ಇತ್ತೀಚೆಗೆ KSRTC bus ಒಬ್ಬರು ಡ್ರೈವರ್ ತೀರೋಗ್ತಾರೆ. ಆನ್ ಡ್ಯೂಟಿ ಇದ್ದಾಗಲೇ ಅವರ ಡೆಡ್ ಬಾಡಿ ಮೃತದೇಹ ಇರುತ್ತೆ, ಅದನ್ನು ತಂದು KSRTC ಡಿಪೋದಲ್ಲಿ ಲಾಸ್ಟ್ ರೈಟ್ಸ್ ಅಂಥೇಳಿ ಎಲ್ರಿಗೂ ಜನ ನೋಡಲಿಕ್ಕೆ ಅಂಥೇಳಿ ಇಟ್ಟಿರ್ತಾರೆ ಗೌರವಾರ್ಥವಾಗಿ. ಆದರೆ ಇಟ್ಟಿದ್ದ ಜಾಗ ಎಲ್ಲಿರುತ್ತೆ ಅಂದರೆ ಒಂದು ಕಸ ಹಾಕೋ ಜಾಗ, ಗಲೀಜಿರೋ ಜಾಗ. ಅದಕ್ಕೆ ಅವ್ರು ಕೊಡೋ ಸಮಜಾಯಿಷಿ ಏನು ಅಂತಂದರೆ, ಒಳಗಡೆ ಗಣಪತಿ ಇಟ್ಟಿದ್ದೀವಿ ಹಾಗಾಗಿ. ಇದು ಯಾವುದೋ ಒಂದು ಡಿಪೋದಲ್ಲಿ ಮಾಡಿದ್ದಾರೆ, ಡಿಪೋ ಮ್ಯಾನೇಜರ್ ಮಾಡಿರೋ ತಪ್ಪು ಕೆಲಸ ಅಥವಾ ಇನ್ನೊಂದು ಅವಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಇವತ್ತು ನಿನ್ನೆಯಿಂದ ಹುಟ್ಟಿರೋದಲ್ಲ, ಮೊದಲಿಂದನೂ ಬಂದುಬಿಟ್ಟಿದೆ. ಈಗ ಗಣಪತಿ ದೇವರು ಅದು ಇದು ಎಲ್ಲ ಓಕೆ, ಅದು ಜೀವ ಇದೆಯೋ ಇಲ್ಲವೋ ಕಂಡಿರೋರು ಒಬ್ಬರೂ ಇಲ್ಲ, ಅದು ಗೊತ್ತಿಲ್ಲದೆ ಇರೋ ಅಂಥ ಮಾಯೆ. ಆ ಗೊತ್ತಿಲ್ಲದೆ ಇರೋ ಮಾಯೆಗೋಸ್ಕರ ಬದುಕಿದ್ದಂಥ ಇಷ್ಟು ದಿವಸ ಬದುಕಿ ಇದು ಬೇರೆಯವರಿಗೋಸ್ಕರ ಜೀವ ತೆಗೆದಿರುವಂತಹ ಈ ಒಬ್ಬ ಡ್ರೈವರ್ KSRTC employee, ಅವರು ಜೀವಕ್ಕೆ ಬೆಲೆನೇ ಇಲ್ಲ. ಸೊ ಈಗ ಅವರು ತೀರೋಗಿದ್ದಾರೆ, ಅವರಿಗೊಂದು ಗೌರವಾರ್ಥವಾಗಿ ಅಟ್ಲೀಸ್ಟ್ ಒಂದು ಅವ್ರ ಫ್ಯಾಮಿಲಿನೋ, ಕೆಲವ್ರು ಹೇಳ್ತಾರೆ ಸತ್ತ ನಂತರ ಒಂದು 6 ಗಂಟೆ ಅವ್ರಿಗೆ ಸೆನ್ಸ್ ಇರುತ್ತೆ ಅಂತ. ಓಕೆ, ಇಲ್ದಿಯೋ ಇಲ್ವೋ ಅದು ಏನೋ ಒಟ್ಟಿಗೆ ಮಿನಿಮಮ್ ಒಂದು ರೆಸ್ಪೆಕ್ಟ್ ಅಂತ ಏನಾದರೂ ಅವ್ರ ಫ್ಯಾಮಿಲಿಗೆ ಒಂದು ಬೆಲೆ ಕೊಡೋದಾಗಲಿ, ಅವ್ರು ಪಟ್ಟಿರೋ ಕಷ್ಟಕ್ಕೆ, ನಿಜವಾದ ಕಷ್ಟ, ಕಣ್ಣೆದುರುಗಡೆ ಕಂಡಂಥ ಕಷ್ಟ, ಅದಕ್ಕೆ ಬೆಲೆ ಕೊಡೋದು ಬಿಟ್ಟು ಅದು ಅವ್ರಿಗೆ ಹಿಂದೂನೇ, ಅವರು ಹಿಂದೂನೇ, ಗಣಪತಿನೂ ಹಿಂದೂನೇ ಅಂತ ಹೇಳ್ತೀವಿ, ಎಲ್ಲ ಹಿಂದೂನೇ, ಧರ್ಮ ಇರಲಿ, ಯಾವುದೇ ಮುಸ್ಲಿಮ್ ಇರಲಿ, ಕ್ರಿಶ್ಚಿಯನ್ ಇರಲಿ, ಆದರೆ ಏನೇ ಇತ್ಕೊಳ್ಳಿ, ಇಂಥದ್ರಲ್ಲಿ ಅವರಿಗೆ ನಾವು ರೆಸ್ಪೆಕ್ಟ್ ಕೊಡೋದು, ಬೆಲೆ ಕೊಡೋದು ಬಿಟ್ಬಿಟ್ಟು ತಗೊಂಡೋಗಿ ಕಸದ ಹತ್ರ ಇಡೋದು, ಗಣಪತಿ ಅದು ಗೊತ್ತಿಲ್ಲದೆ ಇರೋ ಮಾಯೆ, ಅದನ್ನು ಅದಕ್ಕಿಂತ ಹೆಚ್ಚಿಗೆ ಬೆಲೆ ಕೊಟ್ಟರೆ ತಪ್ಪಿಲ್ಲ. ಇದು ಇವತ್ತು ನಿನ್ನೆ ಹುಟ್ಟಿದ್ದಲ್ಲ ಅಂದೆ. ಯಾಕೆ ಆ ಥರ ಹೇಳಿದೆ ಅಂದರೆ, ಇವತ್ತು ಜನಗಳು ನಮ್ಮ ತಂದೆ ತಾಯಿ ಇರಲಿ, ಮತ್ತೊಬ್ಬರಿರಲಿ, ಮತ್ತೊಬ್ಬರು ಹಿಂದಿನ ಕಾಲದವ್ರಿರಲಿ, ಕಷ್ಟಪಟ್ಟು ಇಡೀ ಜೀವನ ಕಷ್ಟಪಟ್ಟು ಒಂದು ದೊಡ್ಡ ಮನೆನೋ ಚಿಕ್ಕ ಮನೆನೋ ಅರಮನೆನೋ ಗುಡಿಸ್ಲೋ ಏನೋ ಕಟ್ಟಿರ್ತಾರೆ. ಆದರೆ ನಮ್ಮಲ್ಲಿ ಆಚಾರ ಎಷ್ಟು ವಿಚಿತ್ರ ದರಿದ್ರವಾಗಿದೆ ಅಂದರೆ, ಅವರು ವಯಸ್ಸಾಗಿ ಜೀವ ಬಿಡೋ ಟೈಮಲ್ಲಿ ಮನೆ ಒಳಗಡೆ ಜೀವ ಬಿಡಲ್ಲ. ಅಯ್ಯೋ ಅಯ್ಯೋ ಜೀವ ಹೋಗಂಗಿದೆ, ಮನೆಯಿಂದ ಆಚೆ ಹಿಡೀರಿ. ಎಂಥ ದರಿದ್ರ ಅಂದರೆ, ಆ ವ್ಯಕ್ತಿ ಕಷ್ಟಪಟ್ಟು ಕಟ್ಟಿದಂಥ ಮನೆಯಲ್ಲಿ ಜೀವ ಬಿಡೋಕ್ಕೂ ಆಪ್ಷನ್ ಇಲ್ಲ. ಇದು ಇವತ್ತಿನ ಅಲ್ಲ, ಸುಮಾರು ನೂರಾರು ವರ್ಷದಿಂದ ಬಂದಿದೆ. ಇದನ್ನು ಮಾಡಿದಂಥ ಮೂರ್ಖ ಶಿಖಾಮಣಿಗಳು ಯಾರೋ ಗೊತ್ತಿಲ್ಲ. ಆ ಮಾಡಿದಂಥ ಮೂರ್ಖ ಶಿಖಾಮಣಿಗಿಂತ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾರಲ್ಲ ಅವರು ದೊಡ್ಡ ದರಿದ್ರ ಮೂರ್ಖ ಶಿಖಾಮಣಿಗಳು. ಇದೇ ನಮ್ಮಲ್ಲಿರೋ ಮುಟ್ಟಾಳತನದ ಮೂಢನಂಬಿಕೆ. ಇದು ಹೋಗೋವರೆಗೂ ಈ ಏನು ಗಣಪತಿ ಇನ್ಸಿಡೆಂಟ್ ಇರಲಿ ಮತ್ತೊಂದಿರಲಿ, ಇದಕ್ಕೆ ಬೆಲೆ ಬರಲ್ಲ. ಇದು ಸತ್ತೋಗಿರೋ KSRTC employee ಇರಲಿ, ಸತ್ತೋದ ಮೇಲೆ ಜೀವ ಮುಗೀತು, ಮುಗೀತು ಆಯಿತು. ಹಂಗಿದ್ರೆ ಜೀವ ಇಲ್ಲ ಅನ್ನೋದಾದ್ರೆ ಗಣಪತಿಗೆ ಯಾಕೆ ಬೆಲೆ? ಹೌದಲ್ವಾ? ಕಲ್ಲು ವಿಗ್ರಹಕ್ಕೆ ಯಾಕೆ ಬೆಲೆ? ಹೌದು ತಾನೇ? ಈಗ ಅದಕ್ಕೆ ಬೆಲೆ ಕೊಡ್ತೀವಿ ತಾನೇ, ಆಯಿತು ಕೊಡಿ. ಆದರೆ ಅದು ನಿಜವಾದ ವ್ಯಕ್ತಿ, ನಿಜವಾಗಿ ಕಷ್ಟಪಟ್ಟಂತಹ ವ್ಯಕ್ತಿಗೆ ಫಸ್ಟು ಬೆಲೆ ಕೊಡಬೇಕು, ಆಮೇಲೆ ಅದಕ್ಕೆ ಪ್ರಿಯಾರಿಟಿ ಇರಬೇಕು. ನಿಜವಾದ ದೇವರು, ಒಬ್ಬ ವ್ಯಕ್ತಿನಲ್ಲಿರುವಂಥ ದೈವತ್ವಕ್ಕಿಂತ ಕಲ್ಲು ವಿಗ್ರಹದಲ್ಲಿರೋ ದೈವತ್ವ ಅಲ್ಲ. ಕಲ್ಲು ವಿಗ್ರಹ ಇರಲಿ, ಜೀಸಸ್ ಇರಲಿ, ಅಲ್ಲ ಇರಲಿ, ಯಾವುದೇ ಇತ್ಕೊಳ್ಳಿ, ಇದು ನಾನು ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಅಲ್ಲ. ನಿಜವಾಗಿರುವಂಥ ಪ್ರೀತಿ ಒಬ್ರಿಗೊಬ್ರು ಅಲ್ಲಿ ಕಾಣುವಂಥ ದೈವತ್ವನ ಉಳಿಸ್ಕೋಬೇಕು ನಾವು. ಅದನ್ನು ಬಿಟ್ಬಿಟ್ಟು ಈ ಥರ ಮನುಷ್ಯನ ಕಸದ ಥರ ನೋಡೋದು, ಕಸನ ತಂದು ಇನ್ನೆಲ್ಲೋ ಇಡೋದು. ಇದೊಂಥರ ಹೇಗೆ ಅಂದರೆ ಬದುಕಿರೋ ಹಸ್ವಿಂದ ಇರುವಂಥ ಸಾವಿರಾರು ಜನಕ್ಕೆ ಊಟ ಕೊಡೋದು ಬಿಟ್ಬಿಟ್ಟು ನಾವು ಧರ್ಮದ ಹೆಸರಲ್ಲಿ ಪೂಜೆನೋ ಪುನಸ್ಕಾರನೋ ಅದು ಯಾವುದೋ ಒಂದಿರಲಿ, ನಾನು ಯಾವುದೋ ಲಿಮಿಟ್ ಅಂತಲ್ಲ, ಅಲ್ಲಿಗೆ ನಾವು ದಂಡ ಕಟ್ತೀವಿ. ಅದೇ ಥರನೇ ಇಲ್ಲೂ ಕೂಡ ಒಂದು ಜೀವಕ್ಕೆ, ನಿಜವಾದ ಜೀವಕ್ಕೆ ಬೆಲೆ ಕೊಡಬೇಕು. ಈಗ ನಾನು ಹೇಳಿದಾಗೆ ಅಷ್ಟೊಂದು ವರ್ಷ ಕಷ್ಟಪಟ್ಟಿರೋ ಮನೆಯಲ್ಲೇ ಜೀವ ಬಿಡೋಕ್ಕೆ ಆಪ್ಷನ್ ಇಲ್ಲ. ಇದಿನ್ನೆಂಥ ದರಿದ್ರ ಕಲ್ಚರು. ಪ್ರಾಬಬಲಿ ಇದು ಹಿಂದೆ ಹೆಂಗಿತ್ತು ಅಂದರೆ, ಇದಕ್ಕೆ ರೀಸನ್ ಮೇ ಬಿ ಅವ್ನು ಮಾಡ್ದಂಥವ್ರು ಮುಟ್ಟಾಳನೋ ಅಥವಾ ಅವ್ನು ಹೇಳಿದ ರೀತಿ ಸರಿ ಇಲ್ವೋ ಗೊತ್ತಿಲ್ಲ. ಈಗ ಯಾವುದೋ ಒಂದು ಬ್ರೀದಿಂಗ್ ಇನ್ಫೆಕ್ಷನ್ ಇರೋ ಕಾಯಿಲೆ ಇರುತ್ತೆ, ಉಸಿರಾಟದ ಕಾಯಿಲೆ, ಅಂಥವರು ಉಸಿರನ್ನ ಬೇರೆಯವ್ರು ಕುಡಿದ್ರೆ ಇದಾಗ್ಬೋದು ಅನ್ನೋ ರೀತಿಯಲ್ಲಿ ಮೇ ಬಿ ಬೇರೆ ರೂಮಲ್ಲಿ ಇದು ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಅಥವಾ ಈ ಇನ್ನೂ ವಿಚಿತ್ರ ಅಂದರೆ ಈ ದರಿದ್ರ ನನ್ನ ಮಕ್ಕಳು ವಾಸ್ತು ಶಾಸ್ತ್ರ ಅದು ಜ್ಯೋತಿಷಿ ಅಂತ ಹೇಳಿ ಮೋಸ ಮಾಡಿ ಇದು ಮಾಡ್ತಿದ್ದಾರೆ. ಯಾರು ಒಬ್ರು ಸತ್ತೋದ್ರೆ ಸಾಕು ಮನೆ ಬಿಡಬೇಕು ಅಂತ. ಎಷ್ಟೋ ಜನಕ್ಕೆ ಒಂದು ಮನೆ ಬಾಡಿಗೆ ಮನೆ ಹುಡುಕೊಳ್ಳೋದೇ ದೊಡ್ಡ ಸಾಧನೆ ಆಗಿರುತ್ತೆ. ಅದರಲ್ಲಿ ಇರೋ ಬಾಡಿಗೆ ಮನೆಯೋ ಸ್ವಂತ ಮನೆ ಏನೋ ಗೊತ್ತಿಲ್ಲ, ಅದನ್ನು ಬಿಟ್ಬಿಟ್ಟು ಬೇರೆ ಕಡೆ ಹೋಗಿರಬೇಕು ಅಂದರೆ ಎಲ್ಲಿ ಇರಬೇಕು? ಎಷ್ಟೋ ಜನ ಒಬ್ಬರು ಸತ್ತರೆ ಇಮಿಡಿಯೇಟ್ ಮನೆ ನಾಶ ಆಗೋಗುತ್ತೆ. ಕಾರಣ ಏನು ಅಂದರೆ ಅವ್ರು ಕೊಡೋ ರೀಸನ್ ಇದು, ಅವ್ರು ಮನೆ ಬಿಟ್ಟಿರಲಿಲ್ಲ ಅದಕ್ಕೆ, ಅಥವಾ ಮನೆ ಬಿಟ್ಟರು ಕೂಡ ಉದ್ಧಾರ ಆಗ್ತಾಯಿಲ್ಲ, ಅದು ಹಾಳಾಗ್ತಿದ್ದಾರೆ. ಅದಕ್ಕೆ ಅವರು ಮೇ ಬಿ ಹೇಳೋ ರೀಸನ್ ಕನ್ವೆ ಕರೆಕ್ಟಾಗಿ ಮಾಡಿದ್ರೆ ಏನಾಗಲ್ಲ. ಪ್ರಾಬಬಲಿ ಆ ಮನೆಯಲ್ಲಿದ್ದರೆ ಆ ಮನೇಲಿರೋ ಫೀಲಿಂಗ್ ಅವ್ರಿಗೆ ಜಸ್ಟು ನಮ್ಮ ಮನೇಲಿ ಇಲ್ಲಿ ಓಡಾಡ್ತಾಯಿದ್ರು, ಇಲ್ಲಿ ಆಟ ಆಡ್ತಿದ್ರು, ಈ ಫೀಲಿಂಗ್ ಇರುತ್ತೆ. ಆ ಕಾರಣಕ್ಕೆ ಬಿಡಬೇಕು ಅಂತ ಹೇಳಿದ್ರೆ ಒಂದು ಅರ್ಥ ಇದೆ. ಅದನ್ನು ಬಿಟ್ಬಿಟ್ಟು ಹೆದರಿಸಿಟ್ಬಿಡ್ತಾರೆ, ಆ ಮನೆ ಬಿಡಲಿಲ್ಲ ಅಂದರೆ ಮನೇಲಿ ಆತ್ಮ ಇರುತ್ತೆ, ಅಪಭ್ರಂಶ ಅದು ಇದು ಏನೇನೋ ವಿಚಿತ್ರವಾದ ದರಿದ್ರ ತುಂಬಿ ಇಡ್ತಾರೆ. ಇವರು ಯಾವುದೋ ಒಂದು ವಿಚಾರನ ಇನ್ನೆಲ್ಲಿಗೋ ತಂದು ಲಿಂಕ್ ಮಾಡಿ ಅದನ್ನು ಶಾಸ್ತ್ರ, ವಾಸ್ತು, ಈ ಪುರಾಣ ಅದು ಇದು ಏನೇನೋ ಲಿಂಕ್ ಮಾಡಿಬಿಡ್ತಾರೆ. ಪ್ರಾಕ್ಟಿಕಲ್ಲಾಗಿರಬೇಕು. ಅದನ್ನು ವಾಸ್ತು ಪ್ರಕಾರ, ವಾಸ್ತು ಅಂತಂದರೆ ಈಗಿನ ಎಕ್ಸಾಕ್ಟ್ ಸಿಚುವೇಶನಿಗೆ ಸೂಟ್ ಆಗಬೇಕು. ಅದನ್ನು ಬಿಡ್ತಾರೆ. ಈ ದಿಕ್ಕಲ್ಲಿ ಹೆಣ ಇಡ್ರಿ, ಈ ದಿಕ್ಕಲ್ಲಿ ಮನೆ ಇಡ್ರಿ, ಈ ದಿಕ್ಕಲ್ಲಿ ತುಳಸಿ ಕಟ್ಟೆ ಇಡ್ರಿ. ಯಾಕೆ ಅದು ಈಗ ಒಂದು ತುಳಸಿ ಆಗಲಿ ಒಂದು ಗಿಡ ಆಗಲಿ ಬೆಳಿಬೇಕು, ಅದಕ್ಕೆ ಬಿಸಿಲು ಬೀಳಬೇಕಷ್ಟೇ. ಅದನ್ನು ಬಿಟ್ಬಿಟ್ಟು ಇವರು ವಿಚಿತ್ರ ವಿಚಿತ್ರವಾಗಿ ಯಾವುದೋ ಊರು ಮಲೆನಾಡಲ್ಲಿ ಅಥವಾ ಬೆಟ್ಟದ ಬುಡದಲ್ಲಿರೋ ವಾಸ್ತು ತಂದು ಇನ್ಯಾವುದೋ ಬೆಂಗಳೂರು ಪೇಟೆಯಲ್ಲಿರೋ ಅಪಾರ್ಟ್ಮೆಂಟಿಗೆ ತಂದು ಹಾಕ್ತಾರೆ. ಆಯಿತಾ? ಇದು ಎಲ್ಲಿಂದ ಎಲ್ಲಿಗೆ ಹೋದರೂ ಟೋಟಲಿ ಮೂಢನಂಬಿಕೆ. ಈ ಮೂಢನಂಬಿಕೆ ಹೋಗಬೇಕು ಅಂದರೆ ಮೊದಲು ಬೇಸಿಕ್ಕಾಗಿ ನಾವು ನಡ್ಕೊಳ್ಳುವಂಥ ಮನುಷ್ಯನಲ್ಲಿರೋ ದೈವತ್ವನ ಕಾಣಬೇಕು. ಆ ಆಚಾರ ವಿಚಾರಗಳನ್ನ ಅದನ್ನು ಬೆಳೆಸ್ಕೊಳ್ತಾ ಹೋಗಬೇಕು. ಈ ಮನೆ ಒಬ್ಬ ವ್ಯಕ್ತಿ ಕಷ್ಟಪಟ್ಟಿರ್ತಾನೆ, ಅವನ ಜೀವನ ಅವನಿಗೆ ಬೆಲೆ ಕೊಡಬೇಕು, ಒಳ್ಳೆಯವನಿಗೆ, ಕೆಟ್ಟತನಕ್ಕೆ ತೆಗೆದುಹಾಕಬೇಕು. ಆವಾಗ ನೆಕ್ಸ್ಟ್ ಎಲ್ಲ ಬೆಲೆ. ನೀವು ದೇವ್ರ ಪೂಜೆ ಮಾಡ್ತೀರಾ ಮಾಡಿ, ನಿಮ್ಮ ಮನೆ ಒಬ್ಬ ಆತ್ಮಲಿಂಗ ಬಸವಣ್ಣ ಅಂತ ಹೇಳಿದಿರಲಿ, ಮತ್ತೊಬ್ಬರು ಹೇಳಿದಿರಲಿ, ಆ ಒಳ್ಳೆ ಏನಿರುತ್ತೆ ಅದನ್ನು ಆ ಥರ ಪ್ರತಿಯೊಬ್ಬರು ದೇವರು ಇರ್ತಾನೆ, ರಾಕ್ಷಸನೂ ಇರ್ತಾನೆ, ಬೆಲೆ ಕೊಡಬೇಕು. ಅದಾದಮೇಲೆ ನೆಕ್ಸ್ಟ್ ಒಬ್ಬ ವ್ಯಕ್ತಿ ವಯಸ್ಸು ದೊಡ್ಡವರಿಗೆ ಅಥವಾ ಸಾಯ್ತಾ ಇರೋ ಅಂಥವರಿಗೆ ಅವ್ರಿಗೆ ಬೆಲೆ ಕೊಡಬೇಕು, ಮನೆ ಒಳಗಡೆ ಇಡಬೇಕು. ಇನ್ನೇನು ಸತ್ತೋಗ್ಬಿಡುತ್ತೆ ಜೀವ ಅಂದಾಗ ಈಗಲೂ ಎಷ್ಟೋ ಜನ ತೊಗೊಂಡೋಗಿ ಊರಿಂದ ಆಚೆ ಇಡ್ತಿದ್ದಾರೆ. ಇದೇ ಕಾರಣ ಮೇ ಬಿ ಇದ್ರೂ ಇನ್ನೊಂದು ವರ್ಷನೇ ಎಷ್ಟೋ ಜನ ಬದುಕಿರೋ ಅಪ್ಪ ಅಮ್ಮನಿಗೆ ಅನ್ನ ಹಾಕಲ್ಲ, ಆದರೆ ದೇವಸ್ಥಾನಕ್ಕೆ ಹೋಗಿ ಹೋಮ ಹವನ ಅಂತೇಳಿ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ. ಅಪ್ಪ ಅಮ್ಮನಿಗೆ 1 ರೂಪಾಯಿ ಅನ್ನ ಹಾಕಲ್ಲ. ಇನ್ನೂ ಒಂದು ಯಾರೋ ಇತ್ತೀಚೆಗೆ ಆರ್ಟಿಕಲ್ ಓದ್ತಾ ಇದ್ದೆ, ಪೇಪರ್ನಲ್ಲಿ ಬಂದಿದ್ದು, ಮನೆಯಲ್ಲಿ ಬಲ್ಬು ಮಲಗಿರೋ ಅಪ್ಪ ಅಮ್ಮಂಗೋ ಅಥವಾ ಅತ್ತೆ ಮಾವನಿಗೋ ಲೈಟ್ ಹಾಕಿದ್ರೆ ಲೈಟ್ ಬಿಲ್ ವೇಸ್ಟ್ ಆಗುತ್ತೆ ಅಂತಾರೆ. ಅದೇ ದೇವ್ರ ಮನೆ ಅಥವಾ ಮನೆ ಮುಂದೆ ವಾಸ್ತು ಲೈಟ್ ಅಂತೇಳಿ ರೆಡ್ ಅಥವಾ ಬ್ಲೂ ಕಲರು ಲೈಟ್ ಹಾಕಿರ್ತಾರೆ. ಅದು 24 ಗಂಟೆ ಉರಿಯೋದಕ್ಕೆ ಅರೇಂಜ್ಮೆಂಟ್ ಮಾಡಿರ್ತಾರೆ. ಅದೇ ಮನೇಲಿರೋ ಅಪ್ಪ ಅಮ್ಮನಿಗೆ ಒಂದು ಮಾತ್ರೆ ಕೊಡಿಸ್ಲಿಕ್ಕೆ ಯೋಚನೆ ಮಾಡ್ತಾರೆ, ಅಯ್ಯೋ ಹೋಗೋರು ಹೋಗ್ತಾರೆ, ಏನು 100 ವರ್ಷ ಬದುಕ್ತಾರ, ಸಾಕು ಹೋಗಲಿ ಇಂಥ ಮಾತಾಡ್ತಾರೆ. ಇದು ನೋಡಿ ಹೀಗೆ ಯಾವ್ಯಾವುದಕ್ಕೆ ಯಾವ್ಯಾವುದೋ ವಿಚಿತ್ರ ವಿಚಿತ್ರವಾಗಿ ಮೈಂಡ್ಸೆಟ್ ಇದೆ. ಹಾಗಾಗಿ ಬೇಸಿಕ್ ಮನುಷ್ಯತ್ವ ಫಸ್ಟ್ ಬೆಳೆಸ್ಕೊಳ್ಳಿ, ಆ ಒಂದು ಬೆಲೆ ಕೊಡಿ ಒಂದು ಒಳ್ಳೆತನಕ್ಕೆ. ಈ KSRTC employee ಉದಾಹರಣೆ ಯಾಕೆ ತುಂಬ ಒಳ್ಳೇದು ಅಂದರೆ, ಇದು ನೇರವಾಗಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ಕೊಡ್ತಾ ಇರೋ ರೀಸನ್ನು ಕೂಡ ಅವರು ಇನ್ನೊಂದು ಕಡೆ ನಾವು ಧರ್ಮ ಬೆಳೆಸ್ತಾ ಇದ್ದೀವಿ, ಹಿಂದುತ್ವ ಬೆಳೆಸ್ತಾ ಇದ್ದೀವಿ, ಗಣಪತಿ ಪೂಜೆ ಮಾಡ್ತಾ ಇದ್ವಿ, ಮೈಲಿಗೆ ಆಗುತ್ತೆ ಮಡಿ, ಯಾವುದ್ರಿ ಮಡಿ, ಯಾವುದ್ರಿ ಮೈಲಿಗೆ, ಕಿತ್ತೋದ ಮಡಿ ಮೈಲಿಗೆ, ಉಪಯೋಗಕ್ಕಿಲ್ದಿರೋ ಮಡಿ ಮೈಲಿಗೆ ತೊಗೊಂಡು ಏನು ಬಂತು? ಬಿಟ್ಟಾಕಿ, ಮೊದಲು ಒಳ್ಳೆತನ ಬೆಳೆಸ್ಕೊಳ್ಳಿ. ಆ ಮನುಷ್ಯನಿಗೆ ಆ ಅಷ್ಟು ವರ್ಷ ಬದುಕಿದ್ದನ್ನು ಒಂದು ಆ 3 ಗಂಟೆ ಅಥವಾ 1 ಗಂಟೆನೋ 2 ಗಂಟೆನೋ ಅಲ್ಲಿಟ್ಟು ಒಂದು ಫೈನಲ್ ರೈಟ್ಸ್ ಮಾಡೋಕ್ಕಾಗಲ್ಲ ಅಂದಮೇಲೆ ಇನ್ನೆಂಥದ್ರಿ ಅದು? ಅದ್ರ ಮುಂದೆ ಯಾವ ದೇವ್ರಿಗೆ ಪೂಜೆ ಮಾಡಿದ್ರು ಏನು ಉಪಯೋಗ ಇಲ್ಲ ಕಣ್ರಿ. ಅರ್ಥ ಮಾಡ್ಕೊಳ್ಳಿ, ಒಳ್ಳೆತನಕ್ಕೆ ಬೆಲೆ ಕೊಡಿ. ದಯವಿಟ್ಟು ಒಳ್ಳೆಯದಾಗಲಿ ಎಲ್ರಿಗೂ, ಒಳ್ಳೆ ಕೆಲಸ ಮಾಡಿ. Thank you.